Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬಿಜೆಪಿ ಭಿನ್ನರ ಬಳಗಕ್ಕೆ ಸಿಗ್ತಾ ದೆಹಲಿ ನಾಯಕರ ಅಭಯ. ಬೇಡಿಕೆ ವಿಚಾರ ನಮಗ್ ಬಿಡಿ ಅಂತ ಹೇಳಿದ್ರ ದೆಹಲಿ ನಾಯಕರು. ಸರಿಯಾದ ಕಾಲಕ್ಕೆ ಸರಿಯಾದ ನಿರ್ಧಾರ ತೆಗೆದುಕೊಳ್ಳುತ್ತೆ, ನಿಮ್ಮ ಪಾಡಿಗೆ ನೀವು ಪಕ್ಷದ ಕೆಲಸ ಮಾಡಿ ಅಂತ ಸೂಚನೆ ಕೊಟ್ರ ದೆಹಲಿ ನಾಯಕರು. ಈ ರೀತಿಯಾಗಿ ಮಾತು ಕೊಟ್ಟಿದ್ದಾರೆ. ಹಾಗಾದ್ರೆ ಅಲ್ಲೇ ಬೀಡು ಬಿಟ್ಟಿದ್ರು ರಾಜ್ಯದ ಬಿಜೆಪಿಯ ರೆಬಲ್ಸ್ ಟೀಮ್ನವರು Kumara Bangarappa, Ramesh Jarkiholi, B P Harish, G M Siddeshwar, ಹೀಗೆ ಹಲವು ನಾಯಕರು. ರಾಜ್ಯಾಧ್ಯಕ್ಷರ ಬದಲಾವಣೆ ಆಗಬೇಕು ಅನ್ನುವಂಥ ಬೇಡಿಕೆ ಅವ್ರದ್ದು. ಪಕ್ಷದ ಆಂತರಿಕ ವಿಚಾರಗಳನ್ನು ಬೀದಿಗೆ ತರಬೇಡಿ, ವರಿಷ್ಠರೊಂದಿಗೆ ಚರ್ಚೆ ಮಾಡಿ ಅಗತ್ಯ ನಿರ್ಧಾರ ನಾವು ತೆಗೆದುಕೊಳ್ತೀವಿ ಅಂತ ಹೇಳಿ ಕಳಿಸ್ತಾರೆ. ಹಾಗಾಗಿನೇ ಒಂದು ರೀತಿ ಅವ್ರಿಗೂ ಭರವಸೆ ಸಿಕ್ಕಂಗಾಗಿರಬಹುದು. ಈಗ ನೋಡಬೇಕು, ಸಕ್ರಿಯವಾಗಿ ಪಕ್ಷದ ಚಟುವಟಿಕೆಯಲ್ಲಿ ಇವರು ತೊಡಗಿಕೊಳ್ತಾರಾ ಇಲ್ವಾ ಅಂತ, ಅಥವಾ ಅವರದ್ದೇ ಈಗ ಬೇರೆ ದಾರಿ ಇದೆ ಅಲ್ವಾ, ಅದರಲ್ಲೇ ಮುಂದುವರಿತಾರಾ ಅನ್ನೋದು. ಯಾಕೆಂದರೆ ಅವರ ಪ್ರಮುಖವಾದಂಥ ಬೇಡಿಕೆ ವಿಜಯೇಂದ್ರ ಅವರ ಜಾಗಕ್ಕೆ ಬೇರೆಯವ್ರನ್ನ ಆಯ್ಕೆ ಮಾಡಬೇಕು ಅನ್ನೋದು. ಅದರಲ್ಲೂ ಸೋಮಣ್ಣ ಅವರೇನೋ ರಾಜ್ಯಾಧ್ಯಕ್ಷರಾಗ್ತಾರೆ ಅನ್ನುವಂಥ ಸುದ್ದಿ ದೊಡ್ಡದಾಗಿ ಮೊನ್ನೆಯಿಂದ ಹಬ್ಬಿತ್ತು. ಹಾಗಾಗಿನೇ ಅವರಾದರೆ ನಮ್ಗೆ ಓಕೆ, ವಿಜೇಂದ್ರ ಅವ್ರು ಯಾವುದೇ ಕಾರಣಕ್ಕೂ ಬೇಡ, ವಿಜೇಂದ್ರ ಅವರೇ ಕಂಟಿನ್ಯೂ ಆದರೆ ನಾವು ಕೂಡ ಪಕ್ಷದ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ಭಾಗಿಯಾಗಲ್ಲ ಅನ್ನುವಂಥ ಒಂದು ಸಂದೇಶಗಳನ್ನು ಕೂಡ ಕೊಡ್ತಾನೆ ಬರ್ತಾ ಇದ್ದಾರೆ. ಬಟ್ ಈಗ ಹೈಕಮಾಂಡ್ ನಾಯಕರ ಭೇಟಿಗೆ, ಅದರಲ್ಲೂ ಅಮಿತ್ ಶಾ ಅವ್ರ ಭೇಟಿಗೆ ಬಹಳ ಪ್ರಯತ್ನ ಪಟ್ಟರು, ಆಗಿಲ್ಲ ಅದು. ಕುಮಾರಸ್ವಾಮಿಯವ್ರ ಮೂಲಕ ಅಥವಾ ಜೋಶಿ, ಬೊಮ್ಮಾಯಿ, ಸೋಮಣ್ಣ ಅವ್ರ ಮೂಲಕ ತಮ್ಮ ಒಂದು ಸಂದೇಶವನ್ನು ವರಿಷ್ಠರಿಗೆ ಅವರು ಪಾಸನ್ನು ಮಾಡ್ದಂಗೆ ಕಾಣಿಸ್ತಾ ಇದೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ರಾಕೇಶ್ ನೀಡ್ತಾರೆ. ರಾಕೇಶ್, ಬಿಜೆಪಿಯ ರೆಬಲ್ಸ್ ಟೀಮ್ ಅವರ ಒಂದು ಡಿಮ್ಯಾಂಡ್ ಏನಿತ್ತು ಅದಕ್ಕೆ ಪೂರಕವಾಗಿರುವಂತೆ ಹೈಕಮಾಂಡ್ ಭರವಸೆ ಕೊಟ್ಟಿರಬಹುದಾ, ಅಥವಾ ಚರ್ಚೆನ ಮಾಡ್ತೀವಿ, ನಿಮ್ಮ ಕೆಲಸ ನೀವು ಮಾಡಿ ಅನ್ನುವಂಥ ಒಂದು ಸಂದೇಶ ಇರಬಹುದಾ ಓವರಾಲ್ ನೋಡೋದಾದ್ರೆ?
ಪ್ರಭು, ಬಿಜೆಪಿಯ ಭಿನ್ನಮತೀಯ ನಾಯಕರ ದೆಹಲಿ ದಂಡಯಾತ್ರೆ ಅಂದರೆ ಕಳೆದ ನಾಲ್ಕು ದಿನಗಳಿಂದ ನಡೀತಿರುವಂತಹ ದೆಹಲಿ ಪ್ರವಾಸದಲ್ಲಿ ಬಿಜೆಪಿ ನಾಯಕರ ಭೇಟಿಯ ವಿಚಾರ ಒಂದು ಹಂತಕ್ಕೆ ಫಲಪ್ರದವಾಗಿದೆ ಅನ್ನುವಂಥ ಮಾಹಿತಿ ಲಭ್ಯವಾಗಿದೆ. ಅಂದರೆ ಈಗ ಅವರು ಯಾರ್ಯಾರನ್ನ ಭೇಟಿ ಮಾಡಿದ್ದಾರೆ, ಆ ನಾಯಕರುಗಳ ಕಡೆಯಿಂದ ನಿಮ್ಮ ಬೇಡಿಕೆಯನ್ನು ವರಿಷ್ಠರ ಬಳಿಗೆ ತಲುಪಿಸಿ ಅದಕ್ಕೊಂದು ಸಕಾರಾತ್ಮಕ ಉತ್ತರವನ್ನು ಅಥವಾ ಪರಿಹಾರವನ್ನು ಕೊಡಿಸ್ತೇವೆ ಅನ್ನುವಂತಹ ಭರವಸೆಯನ್ನು ಅವರು ಪಡೆದುಕೊಂಡಿದ್ದಾರೆ ಅನ್ನುವಂಥದ್ದು. ಪ್ರಮುಖವಾಗಿ ಅವರು ದೆಹಲಿಗೆ ತೆರಳಿದಂಥ ಸಂದರ್ಭದಲ್ಲಿ ಪಕ್ಷದ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು ಹಾಗೆ ಸಂಘಟನಾ ಪ್ರಮುಖರಾಗಿದ್ದಂತಹ ಬಿ ಎಲ್ ಸಂತೋಷ್ ಅವರನ್ನು, ಕೇಂದ್ರ ಸಚಿವರಾದಂಥ ಪ್ರಹ್ಲಾದ್ ಜೋಶಿ ಅವರನ್ನು, ಸೋಮಣ್ಣ ಮತ್ತು ಮೈತ್ರಿ ಪಕ್ಷದ ನಾಯಕರಾದಂಥ ಕುಮಾರಸ್ವಾಮಿ ಅವರನ್ನು ಕೂಡ ಅವರು ಭೇಟಿಯಾಗಿ ಬಂದಿದ್ದರು. ಸೊ ಈ ಸಂದರ್ಭದಲ್ಲಿ ಈ ಎಲ್ಲ ಬೆಳವಣಿಗೆಗಳಲ್ಲಿ ಬಗೆ ಬಗೆಯಾದಂಥ ವಿಶ್ಲೇಷಣೆಗಳು ನಡೀತಾ ಇದ್ವು. ಅದಾದ ನಂತರದಲ್ಲಿ ರಾಜ್ಯ ಪ್ರಧಾನ ಕಾರ್ಯ ಅಂದರೆ ರಾಜ್ಯದ ಉಸ್ತುವಾರಿ ಹೊತ್ತಿರುವ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವರನ್ನು ಕೂಡ ಅವರು ಭೇಟಿಯಾಗಿ ಬಂದಿದ್ದರು. ಅವರನ್ನ ಭೇಟಿಯಾದ ಬಳಿಕ ಆ ಬೆಳವಣಿಗೆಯಲ್ಲಿ ಒಂದಷ್ಟು ಟ್ವಿಸ್ಟನ್ನು ಸಿಕ್ ಪಡೆದುಕೊಂಡಿದೆ ಅನ್ನುವಂಥದ್ದನ್ನು ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಹಾಗೆ ಭಿನ್ನರ ಆಪ್ತ ಬಳಗದ ಮಾಹಿತಿಯ ಪ್ರಕಾರ ಅವರು ಒಂದಷ್ಟು ಭರವಸೆಯನ್ನು ಅವರಿಗೆ ಕೊಟ್ಟಿದ್ದಾರೆ. ಸದ್ಯಕ್ಕೆ ನೀವುಗಳು ಭಿನ್ನಮತೀಯ ಚಟುವಟಿಕೆ ಅನ್ನುವಂಥ ರೀತಿಯಲ್ಲಿ ನಡೆದುಕೊಳ್ಳಬೇಡಿ, ನಿಮ್ಮ ಬೇಡಿಕೆ ಅಹವಾಲುಗಳು ಏನೇ ಇದ್ರೂ ಅದನ್ನು ನಮಗೆ ತಲುಪಿಸಿ, ನಾವು ಅದನ್ನು ವರಿಷ್ಠರ ಬಳಿಗೆ ತಲುಪಿಸಿ ಅವರನ್ನ ಜೊತೆಯಲ್ಲಿ ಕೂತು ಮಾತುಕತೆ ಮಾಡೋ ಪ್ರಯತ್ನವನ್ನು ಮಾಡ್ತೇವೆ. ಅವರಿಗೆ ಸಂದೇಶವನ್ನು ಕೊಟ್ಟು ಅಲ್ಲಿಂದ ಬರುವಂತಹ ವಿಚಾರವನ್ನು ನಿಮಗೆ ರವಾನೆ ಮಾಡ್ತೇವೆ. ಅದಕ್ಕೂ ಮೊದಲು ನೀವು ಪಕ್ಷ ಸಂಘಟನೆ ಅಂತ ತೊಡಗಿಸಿಕೊಳ್ಳಿ. ಹಾಗೆಯೇ ಪಕ್ಷದ ಒಳಗಿನ ಆಂತರಿಕ ಭಿನ್ನಾಭಿಪ್ರಾಯಗಳಿರಲಿ ಅಥವಾ ಅಲ್ಲಿರುವಂಥ ವ್ಯತ್ಯಾಸಗಳೇನಿದೆ ಅವುಗಳನ್ನು ಮಾಧ್ಯಮಗಳ ಎದುರಲ್ಲಿ ನಿಂತು ಹೇಳಬೇಡಿ. ಆಂತರಿಕ ವಿಚಾರವನ್ನು ಪಕ್ಷದ ಚೌಕಟ್ಟಿನಲ್ಲೇ ಬಗೆಹರಿಸಿಕೊಳ್ಳೋಣ. ಹಿಂದೆ ರಾಜ್ಯಾಧ್ಯಕ್ಷರು ಇದ್ದಾಗಲೂ ಅವರಿಗೂ ಈ ವಿಚಾರವನ್ನು ಹೇಳಿದ್ವಿ. ಈಗ ಹೋರಾಟದ ಹಾದಿ ನಡೆದಿರುವಂಥ ತಮಗೂ ಇದನ್ನು ಹೇಳ್ತಾ ಇದ್ದೇವೆ. ಎಲ್ಲೂ ಕೂಡ ಮಾಧ್ಯಮದ ಮುಂದೆ ನಿಂತು ತಮ್ಮ ಅಸಮಾಧಾನವನ್ನು ತೋಡ್ಕೊಳ್ಬೇಡಿ ಅನ್ನುವಂಥ ಸಂದೇಶವನ್ನು ಕೊಟ್ಟಿದ್ದಾರೆ. ಅದರ ಹೊರತಾಗಿ ನಿಮ್ಮ ಉಳಿದ ಕಾರ್ಯಚಟುವಟಿಕೆಗಳನ್ನು ಮುಂದುವರಿಸಿ ಪಕ್ಷ ಬಲಪಡಿಸುವ ನಿಟ್ಟಿನಲ್ಲಿ ತಾವುಗಳು ಏನೇನು ಕಾಂಟ್ರಿಬ್ಯೂಷನ್ ಅನ್ನು ಮಾಡ್ಬೋದು ಅದನ್ನು ಮಾಡಿಕೊಂಡು ಹೋಗಿ ಸೂಕ್ತ ಸಂದರ್ಭದಲ್ಲಿ ಸೂಕ್ತ ಕಾಲದಲ್ಲಿ ಪಕ್ಷ ಅವೆಲ್ಲವನ್ನ ನಿರ್ಧಾರ ಮಾಡುತ್ತೆ. ಎಲ್ಲವನ್ನ ಸೂಕ್ಷ್ಮವಾಗಿ ಪಕ್ಷದ ವರಿಷ್ಠ ಬಳಗ ನೋಡ್ತಾ ಇದೆ. ಹಾಗಾಗಿ ನಿಮ್ಮ ನಿಮ್ಮ ಕರ್ತವ್ಯವನ್ನು ನೀವು ಮಾಡಿಕೊಳ್ಳಿ ಅನ್ನುವಂಥ ಸಂದೇಶವನ್ನು ಕೊಟ್ಟಿದೆ ಅನ್ನುವಂಥದ್ದು. ಇದಾದರೂ ಕೂಡ ಇಷ್ಟಾದರೂ ಕೂಡ ನಂತರದಲ್ಲಿ ವರಿಷ್ಠರನ್ನ ಭೇಟಿ ಮಾಡೋ ಪ್ರಯತ್ನವನ್ನು ಭಿನ್ನರ ಬಳಗ ಮಾಡಬಹುದು. ಆದರೆ ಸದ್ಯಕ್ಕೆ ಸಿಕ್ಕಿರುವ ಈ ಭರವಸೆ ಮುಖಾಂತರ ಮುಂದಿನ ದಿನಗಳಲ್ಲಿ ಅವರ ಭಿನ್ನಮತದ ಹೊರತಾಗಿ ಪಕ್ಷ ಸಂಘಟನೆಯಲ್ಲಿ ಅವರ ಕೊಡುಗೆ ಜಾಸ್ತಿ ಆಗ್ಬೋದು ಅನ್ನುವಂಥ ನಿರೀಕ್ಷೆಯನ್ನು ಮಾಡಲಾಗ್ತಿದೆ. ಸದ್ಯಕ್ಕಂತೂ ಈ ವಿಚಾರದಲ್ಲಿನ ಲೋಪದೋಷಗಳು ಅಥವಾ ಅದಕ್ಕೆ ಬೇಕಾಗಿದ್ದಂಥ ಬೇಡಿಕೆ ಈಡೇರಿಕೆಗೆ ಬೇಕಾದ ಅಗತ್ಯ ಮಾತುಕತೆಗಳನ್ನು ಮಾಡುವಲ್ಲಿ ಭರವಸೆಯನ್ನು ಪಡೆದುಕೊಳ್ಳುವಲ್ಲಿ ಒಂದು ಹಂತಕ್ಕೆ ಈ ತಂಡ ಯಶಸ್ವಿಯಾಗಿದೆ. ಪ್ರಭು.
Thank you Rakesh ತಮ್ಮೆಲ್ಲ ಮಾಹಿತಿಗಾಗಿ.